ರಾಮಾಚಾರಿ ಇಲ್ಲಿ ಬದುಕೋದಿಲ್ಲ, ರಾಮಾಚಾರಿನ ಕರ್ಕೊಂಡು ಹೋಗ್ಬೇಕು ಹಾಗೆ ಹೀಗೆ ಅಂತ ಚಾರು ತುಂಬಾನೇ ಪ್ರಯತ್ನವನ್ನ ಪಡ್ತಾ ಇದ್ದಾಳೆ. ಏನಕ್ಕೆ ಅಂದ್ರೆ ಇಲ್ಲಿ ಆಗೋದಿಲ್ಲ ಅಂತ ಡಾಕ್ಟರ್ ಕೂಡ ತಿಳಿಸ್ತಾ ಇದ್ದಾರಂತೆ. ಜೊತೆಗೆ ರಾಮಾಚಾರಿಗೆ ಒಂದೊಳ್ಳೆ ರೀತಿಯಲ್ಲಿ ಟ್ರೀಟ್ಮೆಂಟ್ ಅನ್ನ ಕೊಡಿಸ್ಬೇಕು, ಆದ್ರೆ ಅದಾಗ್ತಿಲ್ಲ. ಈಗ ಒಂದು ಉಳಿದಿರುವಂತ ದಾರಿ ಗುರುಗಳ ಹತ್ರ ಕರ್ಕೊಂಡು ಹೋಗ್ಬೇಕು. ನನಗೆ ಕಣ್ಣು ಬರೋದಿಲ್ಲ ಅಂತ ಎಲ್ಲರೂ ಕೂಡ ಹೇಳ್ತಿದ್ರು. ಆದ್ರೆ ಒಂದು ಪವಾಡ ನಡೀತು, ಗುರುಗಳು ನನಗೆ ಕಣ್ಣನ್ನ ವಾಪಸ್ ಬರ್ಸಿದ್ರು. ಸೈಂಟಿಫಿಕಲಿ ಅದು ರೀತಿಯಲ್ಲಿ ಒಂದು ಪವಾಡ ಆಗೋಯ್ತು ಹಾಗೆ ಹೀಗೆ ಅಂತೆಲ್ಲ ಚಾರು ಕೂಡ ಡಿಸೈಡ್ ಕೂಡ ಮಾಡಿದ್ದು, ನಾನು ಇಲ್ಲಿಂದ ಹೇಗಾದ್ರೂ ಮಾಡಿ ರಾಮಾಚಾರ್ಯನ ಕರ್ಕೊಂಡೋಗ್ಬೇಕು, ಒಂದು ಆಸ್ಪತ್ರೆಯಿಂದ ಅಲ್ಲಿಗೆ ಶಿಫ್ಟ್ ಮಾಡಬೇಕು ಆಶ್ರಮಕ್ಕೆ ಅಂತ ಕೂಡ ಪ್ಲಾನಿಂಗ್ ಅನ್ನ ಮಾಡ್ಕೋತಾ ಇದ್ದಾಳೆ. ನಿಜಕ್ಕೂ ಕೂಡ ವರ್ಕೌಟ್ ಆಗುತ್ತಾ? ಗುರುಗಳ ಹತ್ರ ಹೋದ್ರೆ ರಾಮಾಚಾರಿ ಕಣ್ ಬಿಡ್ತಾನ? ರಾಮಾಚಾರಿಗೆ ಎಲ್ಲವೂ ಕೂಡ ಗೊತ್ತಾಗುತ್ತಾ? ರಾಮಾಚಾರಿ ಮತ್ತೆ ಉಸಿರಾಡ್ತಾನ? ರಾಮಾಚಾರಿ ಮತ್ತೆ ಬದುಕ್ತಾನ? ಸಾಕಷ್ಟು ರೀತಿಯಲ್ಲಿ ಗೊಂದಲ ಎಲ್ಲವೂ ಕೂಡ ಇದೆ. ಅದನ್ನ ಚಾರು ಪ್ರೂವ್ ಮಾಡೇ ಮಾಡ್ತಾಳಂತೆ. ಅದೊಂದು ನಂಬಿಕೆನ ಇಟ್ಕೊಂಡಿದ್ದಾಳಂತೆ. ನನಗೆ ಒಂದು ಪವಾಡ ವರ್ಕೌಟ್ ಆಗುತ್ತೆ ಅನ್ನುವಂತ ಭರವಸೆ ಇದೆ. ಹೀಗಾಗಿ ಹೇಗಾದ್ರೂ ಮಾಡಿ ನಾನು ಗುರುಗಳ ಹತ್ರ ಕರ್ಕೊಂಡು ಹೋಗ್ಬೇಕು, ಗುರುಗಳು ನನ್ನ ಒಂದು ರಾಮಾಚಾರ್ಯನ ಬದುಕಿಸ್ತಾರೆ ಹಾಗೆ ಹೇಗೆ ಅಂತೆಲ್ಲ ಬಹಳಷ್ಟು ರೀತಿಯಲ್ಲಿ ಫ್ರೆಂಡ್ ಹತ್ರ ಕೂಡ ಮಾತನಾಡ್ತಿಲ್ಲ ವಿಚಾರವನ್ನು ಕೂಡ ತಿಳಿಸ್ತಾ ಇದ್ದಾಳೆ. ಸದ್ಯಕ್ಕೆ ನರ್ಸ್ ಗೆಟಪ್ ನಲ್ಲಿ ಇದ್ದಾಳೆ ಚಾರು. ಚಾರು ಹೇಗಾದ್ರೂ ಮಾಡಿ ಪ್ಲಾನಿಂಗ್ ಅನ್ನು ಸಹ ಮಾಡ್ಕೊಂಡು ಆಚೆ ಕರ್ಕೊಂಡು ಹೋಗ್ತಾಳ ಏನು ಅಂತ ಕಾದು ನೋಡ್ಬೇಕು. ನಿಮ್ಗೆ ಅನ್ಸುತ್ತೆ ರಾಮಾಚಾರ್ಯ ಬದುಕ್ತಾನ, ಕಣ್ಬಿಡ್ತಾನ? ತಪ್ಪದೆ ಕಮೆಂಟ್ ಮಾಡಿ, ತಪ್ಪದೆ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ರಾಮಾಚಾರ್ಯ ಮತ್ತೆ ಚಾರು ಎಲ್ಲರೂ ಕೂಡ ಇಷ್ಟಪಟ್ಟು ನೋಡ್ತಿರುವಂತ ಧಾರಾವಾಹಿ, ಇಷ್ಟಪಟ್ಟು ಕೂಡ ಚೆನ್ನಾಗಿಯೂ ಕೂಡ ಬರ್ತದೆ.